ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಸಾವಿನ ಭವಿಷ್ಯ ಹೇಳಿದ್ದ ಧಾರವಾಡ ಗೊಂಬೆಯಿಂದ siddaramaiah ಭವಿಷ್ಯ. ಗೊಂಬೆ ಯುಗಾದಿ ಭವಿಷ್ಯ ಕೇಳಿ ಬೆಚ್ಚಿ ಬಿದ್ದ ಜನ, ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ. ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ siddaramaiahನವರೇ ಸಿಎಂ ಆಗಿ ಮುಂದುವರಿಬೇಕಾ ಅಥವಾ ಬೇರೆ ಸಿಎಂ ಆಯ್ಕೆ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಯಾರು ಬೆಸ್ಟ್ ಸಿಎಂ ಅಂತಲೂ ಕೂಡ ಕಮೆಂಟ್ ಮಾಡಿ. ಭಾರತದ ಮಾಜಿ ಪ್ರಧಾನಿಗಳಾದ ಇಂದಿರಾ ಗಾಂಧಿ ಹಾಗೂ ರಾಜೀವ್ ಗಾಂಧಿ ಸಾವಿನ ಬಗ್ಗೆ ಭವಿಷ್ಯ ನುಡಿದಿದ್ದ ಧಾರವಾಡದ ಗೊಂಬೆಗಳು ಇದೀಗ siddaramaiah ಅವರ ರಾಜಕೀಯ ಭವಿಷ್ಯದ ಬಗ್ಗೆ ಭವಿಷ್ಯವನ್ನ ನುಡಿದಿವೆ. ರಾಜ್ಯದಲ್ಲಿ 100 ವರ್ಷಗಳ ಇತಿಹಾಸವನ್ನ ಹೊಂದಿರುವ ಧಾರವಾಡ ಜಿಲ್ಲೆಯ ಹನುಮನಕೊಪ್ಪದ ಗೊಂಬೆ ಭವಿಷ್ಯವು ಬಹುತೇಕವಾಗಿ ನಿಜವಾಗಿಯೇ ಆಗಿದೆ. ಈ ಭವಿಷ್ಯ ನಿಜವಾಗುವುದರಿಂದ ಎಲ್ಲರೂ ಈ ಭವಿಷ್ಯವನ್ನ ಕಾತುರದಿಂದ ಎದುರು ನೋಡ್ತಾ ಇರ್ತಾರೆ. ಅದರಂತೆ ಈ ವರ್ಷದ ಯುಗಾದಿ ಭವಿಷ್ಯ ಹೊರಬಿದ್ದಿದೆ. ಈ ವರ್ಷದ ಭವಿಷ್ಯದಲ್ಲಿ ರಾಜಕೀಯದ ಬಗ್ಗೆಯೂ ಹೇಳಲಾಗಿದೆ, ಮಳೆ ಬೆಳೆಯ ಬಗ್ಗೆಯೂ ಹೇಳಲಾಗಿದೆ. ಅದರಲ್ಲೂ ಈ ವರ್ಷದ ಭವಿಷ್ಯದಲ್ಲಿ ಮುಖ್ಯಮಂತ್ರಿ siddaramaiahನವರ ಬಗ್ಗೆ ಭವಿಷ್ಯವನ್ನ ನುಡಿಯಲಾಗಿದೆ. ಹಾಗಾದರೆ ಬೊಂಬೆ ಹೇಳಿರುವ ಭವಿಷ್ಯವಾಣಿಯಾದರೂ ಯಾವುದು? siddaramaiahನವರ ಸಿಎಂ ಕುರ್ಚಿ ಸೇಫ್ ಆಗಿದೆಯಾ ಅಥವಾ ಏನಾದರೂ ಕಂಟಕ ಇದೆಯಾ? ಇದರ ಬಗ್ಗೆ ನೋಡ್ಕೊಂಡು ಬರೋಣ ಬನ್ನಿ. ಕಳೆದ ವರ್ಷ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಹಿಡಿಯುತ್ತಾರೆ ಅಂತ ಇದೇ ಗೊಂಬೆಗಳು ಭವಿಷ್ಯವನ್ನ ನುಡಿದಿದ್ವು. ಅದರಂತೆ ಮೋದಿ ಮತ್ತೊಮ್ಮೆ ಪ್ರಧಾನಿ ಪಟ್ಟವನ್ನ ಏರಿದ್ದು, ಇಂದಿರಾ ಗಾಂಧಿ ಹತ್ಯೆಯ ಸಮಯದಲ್ಲಿ ದೊಡ್ಡ ಗೊಂಬೆಯೇ ಹಾನಿಯಾಗಿತ್ತು. ಆವಾಗ ರಾಜಕೀಯ ಉನ್ನತ ಸ್ಥಾನದಲ್ಲಿ ಇರುವವರು ಸಾಯುತ್ತಾರೆ ಎನ್ನೋ ಭವಿಷ್ಯವನ್ನ ಇದೇ ಗೊಂಬೆಗಳು ನುಡಿದಿದ್ದವು. ಆ ವರ್ಷ ಇಂದಿರಾ ಗಾಂಧಿ ಸಾವನ್ನಪ್ಪಿದ್ರು. ಯಡಿಯೂರಪ್ಪ ಅಧಿಕಾರ ಬಿಟ್ಟು ಕೆಳಗಿಳಿದ ವರ್ಷ ಕೂಡ ರಾಜಕೀಯ ಗೊಂಬೆ ತಲೆಕೆಳಗಾಗಿತ್ತು. ಅದರಂತೆ ಆ ವರ್ಷ ಯಡಿಯೂರಪ್ಪ ತಮ್ಮ ಸ್ಥಾನದಿಂದ ಕೆಳಗಿಳಿದಿದ್ರು. ಹೀಗಾಗಿ ಈ ಗೊಂಬೆ ಭವಿಷ್ಯಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡಲಾಗಿದೆ. ಅದರಂತೆ ಈ ವರ್ಷವೂ ಸಹ ಯುಗಾದಿ ಭವಿಷ್ಯವನ್ನ ನುಡಿಯಲಾಗಿದ್ದು, ಕಳೆದ ಹಲವಾರು ತಿಂಗಳಿನಿಂದ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ಕಿತ್ತಾಟ ನಡೀತಾಗಿದೆ. ಇದೀಗ ಇದೇ ಈ ಸಿಎಂ ಕುರ್ಚಿ ಬಗ್ಗೆ ಸ್ಫೋಟಕ ಭವಿಷ್ಯವನ್ನು ಹೊರಬಿದ್ದಿದೆ. ಕೇಂದ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆಯಿಲ್ಲ. ಈ ಸಲವೂ ಕೇಂದ್ರ ರಾಜ್ಯ ರಾಜಕಾರಣ ಯಥಾಸ್ಥಿತಿಯಲ್ಲೇ ಇರಲಿದೆ. ಈ ವರ್ಷವೂ ಸಿಎಂ siddaramaiahನವರು ಕುರ್ಚಿ ಭದ್ರ ಅಂತ ಗೊಂಬೆಗಳು ಭವಿಷ್ಯವನ್ನ ನುಡಿದಿವೆ. ಕಳೆದ ಯುಗಾದಿ ಅಂತಂದ್ರೆ 2024ರಲ್ಲೂ ಕೂಡ ಗೊಂಬೆಗಳು ಇದೇ ಮುನ್ಸೂಚನೆಯನ್ನ ನೀಡಿದ್ದವು. ಇನ್ನು ಗೋವಾ ದಿಕ್ಕಿನ ಸೇನಾಧಿಪತಿ ಗೊಂಬೆಗೆ ಧಕ್ಕೆ ಹಿನ್ನೆಲೆ ಗೋವಾ ರಾಜ್ಯ ರಾಜಕಾರಣದಲ್ಲಿ ಧಕ್ಕೆ ಆಗಲಿದೆಯಂತೆ. ಹೌದು, ಈ ವರ್ಷ ರಾಜ್ಯದ ಮುಖ್ಯಮಂತ್ರಿ ಸ್ಥಾನದಲ್ಲಿ ಬದಲಾವಣೆ ಯಾವುದೇ ಆಗೋದಿಲ್ಲ. ಸಿಎಂ siddaramaiahನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ. ಈ ವರ್ಷವೂ cm siddaramaiah ಕುರ್ಚಿ ಭದ್ರವಾಗಿ ಇರತ್ತೆ. ಕಳೆದ ಸಲವೂ ಗೊಂಬೆಗಳು ಇದೇ ಮುನ್ಸೂಚನೆಯನ್ನ ನೀಡಿದ್ದವು. ಮಾರ್ಚ್ 29ರ ರಾತ್ರಿ ತುಪ್ಪರಿ ಹಳ್ಳ ದಂಡೆ ಮೇಲೆ ಬೊಂಬೆಯನ್ನ ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಯುಗಾದಿ ಹಬ್ಬದಂದು ಸೂರ್ಯೋದಯ ಹೊತ್ತಿಗೆ ನೋಡುವ ಗ್ರಾಮದ ಪ್ರಮುಖರು ಆಯಾ ಗೊಂಬೆ ಕಾಳುಗಳನ್ನ ಆಧರಿಸಿ ಭವಿಷ್ಯವನ್ನ ಹೇಳಲಾಗತ್ತೆ. ರಾಜಕೀಯ, ಮಳೆ, ಬೆಳೆ ಬಗ್ಗೆ ವಿಶ್ಲೇಷಣೆ ಮಾಡಲಾಗತ್ತೆ. ಈ ಬಾರಿ ಮುಂಗಾರು ಮಳೆ ಕಡಿಮೆ, ಆದರೆ ಹಿಂಗಾರು ಮಳೆ ರೈತರ ಕೈ ಹಿಡಿಯಲಿದೆಯಂತೆ. ಕೊಬ್ಬರಿ, ಶೇಂಗಾ, ಬೆಲ್ಲ, ಜೋಳಕ್ಕೆ ಒಳ್ಳೆ ದರ ಸಿಗೋ ಸಾಧ್ಯತೆ ಇದೆಯಂತ ಗೊಂಬೆಗಳು ಭವಿಷ್ಯದಲ್ಲಿ ತಿಳಿಸಿವೆ. ಯುಗಾದಿ ಅಮಾವಾಸ್ಯೆಯಂದು ತುಪ್ಪರಿ ಹಳ್ಳದಲ್ಲಿ ಒಂದು ಆಕೃತಿ ಮಾಡಿ ಅದರ ಮೂರ್ನಾಲ್ಕು ದಿಕ್ಕಿಗೆ ರಾಜಕೀಯದ ಭವಿಷ್ಯವನ್ನ ನುಡಿಯುವ ಗೊಂಬೆಗಳು ಇಡಲಾಗತ್ತೆ. ನಾಲ್ಕು ದಿಕ್ಕಿಗೆ ಅನ್ನದ ಉಂಡೆಯಿಟ್ಟು ಎಲ್ಲಾ ಮಳೆಯ ಹೆಸರಿನಲ್ಲಿ ಎಲೆಗಳನ್ನ ಹಾಕಲಾಗತ್ತೆ. ಹಿಂಗಾರು ಬೆಳೆಯ ಧಾನ್ಯಗಳನ್ನ ಇಡಲಾಗತ್ತೆ. ಬಳಿಕ ಎತ್ತು ಚಕ್ಕಡಿ ಆಕೃತಿಯನ್ನ ಮಾಡಿ ಇಡಲಾಗತ್ತೆ. ಮಾರನೇ ದಿನ ಬೆಳಗ್ಗೆ ಎಲ್ಲ ಗೊಂಬೆಗಳನ್ನ ನೋಡಿದಾಗ ಯಾವುದಾದರೂ ಗೊಂಬೆಗೆ ಹಾನಿಯಾಗಿದ್ರೆ ಅದರ ಮೇಲೆ ಭವಿಷ್ಯವನ್ನ ಹೇಳಲಾಗತ್ತೆ. ಕಳೆದ ವರ್ಷ ಅಂದರೆ 2024ರ ಯುಗಾದಿ ಭವಿಷ್ಯದಲ್ಲಿ ರೈತರಿಗೆ ಸಂಕಷ್ಟ ಕಾದಿದೆಯಂತ ಭವಿಷ್ಯವಾಣಿಯನ್ನ ನುಡಿಯಲಾಗಿತ್ತು. ಅದರ ಜೊತೆಗೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ ಅನ್ನೋದನ್ನ ಭವಿಷ್ಯವಾಣಿಗಳನ್ನ ಇದೇ ಗೊಂಬೆಗಳು ನುಡಿಯಲಾಗಿತ್ತು. ಈ ಬಾರಿ ಕೂಡ ಅದೇ ಮುನ್ಸೂಚನೆಯನ್ನ ನೀಡಿದ್ದು ಸಿಎಂ siddaramaiahನವರು ಪೂರ್ಣಾವಧಿ ಸಿಎಂ siddaramaiahನವರೇ ಆಗ್ತಾರೆ ಅನ್ನೋದರ ಮೂಲಕ siddaramaiahನವರ ಕುರ್ಚಿ ಸೇಫ್ ಅಂತ ಇದೇ ಬೊಂಬೆಗಳು ಭವಿಷ್ಯವನ್ನ ನುಡಿದಿವೆ. ಕಳೆದ ವರ್ಷ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಹಿಡಿಯುತ್ತಾರೆ ಅಂತ ಇದೇ ಗೊಂಬೆಗಳು ಭವಿಷ್ಯವನ್ನ ನುಡಿದಿದ್ವು. ಅದರಂತೆ ಮೋದಿ ಮತ್ತೊಮ್ಮೆ ಪ್ರಧಾನಿ ಪಟ್ಟವನ್ನ ಏರಿದ್ದು, ಇಂದಿರಾ ಗಾಂಧಿ ಹತ್ಯೆಯ ಸಮಯದಲ್ಲಿ ದೊಡ್ಡ ಗೊಂಬೆಯೇ ಹಾನಿಯಾಗಿತ್ತು. ಆವಾಗ ರಾಜಕೀಯ ಉನ್ನತ ಸ್ಥಾನದಲ್ಲಿ ಇರುವವರು ಸಾಯುತ್ತಾರೆ ಎನ್ನೋ ಭವಿಷ್ಯವನ್ನ ಇದೇ ಗೊಂಬೆಗಳು ನುಡಿದಿದ್ದವು. ಆ ವರ್ಷ ಇಂದಿರಾ ಗಾಂಧಿ ಸಾವನ್ನಪ್ಪಿದ್ರು. ಯಡಿಯೂರಪ್ಪ ಅಧಿಕಾರ ಬಿಟ್ಟು ಕೆಳಗಿಳಿದ ವರ್ಷ ಕೂಡ ರಾಜಕೀಯ ಗೊಂಬೆ ತಲೆಕೆಳಗಾಗಿತ್ತು. ಅದರಂತೆ ಆ ವರ್ಷ ಯಡಿಯೂರಪ್ಪ ತಮ್ಮ ಸ್ಥಾನದಿಂದ ಕೆಳಗಿಳಿದಿದ್ರು. ಹೀಗಾಗಿ ಈ ಗೊಂಬೆ ಭವಿಷ್ಯಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡಲಾಗಿದೆ. ಅದರಂತೆ ಈ ವರ್ಷವೂ ಸಹ ಯುಗಾದಿ ಭವಿಷ್ಯವನ್ನ ನುಡಿಯಲಾಗಿದ್ದು, ಕಳೆದ ಹಲವಾರು ತಿಂಗಳಿನಿಂದ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ಕಿತ್ತಾಟ ನಡೀತಾಗಿದೆ. ಇದೀಗ ಇದೇ ಈ ಸಿಎಂ ಕುರ್ಚಿ ಬಗ್ಗೆ ಸ್ಫೋಟಕ ಭವಿಷ್ಯವನ್ನು ಹೊರಬಿದ್ದಿದೆ. ಕೇಂದ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆಯಿಲ್ಲ. ಈ ಸಲವೂ ಕೇಂದ್ರ ರಾಜ್ಯ ರಾಜಕಾರಣ ಯಥಾಸ್ಥಿತಿಯಲ್ಲೇ ಇರಲಿದೆ. ಈ ವರ್ಷವೂ ಸಿಎಂ siddaramaiahನವರು ಕುರ್ಚಿ ಭದ್ರ ಅಂತ ಗೊಂಬೆಗಳು ಭವಿಷ್ಯವನ್ನ ನುಡಿದಿವೆ. ಕಳೆದ ಯುಗಾದಿ ಅಂತಂದ್ರೆ 2024ರಲ್ಲೂ ಕೂಡ ಗೊಂಬೆಗಳು ಇದೇ ಮುನ್ಸೂಚನೆಯನ್ನ ನೀಡಿದ್ದವು. ಇನ್ನು ಗೋವಾ ದಿಕ್ಕಿನ ಸೇನಾಧಿಪತಿ ಗೊಂಬೆಗೆ ಧಕ್ಕೆ ಹಿನ್ನೆಲೆ ಗೋವಾ ರಾಜ್ಯ ರಾಜಕಾರಣದಲ್ಲಿ ಧಕ್ಕೆ ಆಗಲಿದೆಯಂತೆ. ಹೌದು, ಈ ವರ್ಷ ರಾಜ್ಯದ ಮುಖ್ಯಮಂತ್ರಿ ಸ್ಥಾನದಲ್ಲಿ ಬದಲಾವಣೆ ಯಾವುದೇ ಆಗೋದಿಲ್ಲ. ಸಿಎಂ siddaramaiahನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ. ಈ ವರ್ಷವೂ cm siddaramaiah ಕುರ್ಚಿ ಭದ್ರವಾಗಿ ಇರತ್ತೆ. ಕಳೆದ ಸಲವೂ ಗೊಂಬೆಗಳು ಇದೇ ಮುನ್ಸೂಚನೆಯನ್ನ ನೀಡಿದ್ದವು. ಮಾರ್ಚ್ 29ರ ರಾತ್ರಿ ತುಪ್ಪರಿ ಹಳ್ಳ ದಂಡೆ ಮೇಲೆ ಬೊಂಬೆಯನ್ನ ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಯುಗಾದಿ ಹಬ್ಬದಂದು ಸೂರ್ಯೋದಯ ಹೊತ್ತಿಗೆ ನೋಡುವ ಗ್ರಾಮದ ಪ್ರಮುಖರು ಆಯಾ ಗೊಂಬೆ ಕಾಳುಗಳನ್ನ ಆಧರಿಸಿ ಭವಿಷ್ಯವನ್ನ ಹೇಳಲಾಗತ್ತೆ. ರಾಜಕೀಯ, ಮಳೆ, ಬೆಳೆ ಬಗ್ಗೆ ವಿಶ್ಲೇಷಣೆ ಮಾಡಲಾಗತ್ತೆ. ಈ ಬಾರಿ ಮುಂಗಾರು ಮಳೆ ಕಡಿಮೆ, ಆದರೆ ಹಿಂಗಾರು ಮಳೆ ರೈತರ ಕೈ ಹಿಡಿಯಲಿದೆಯಂತೆ. ಕೊಬ್ಬರಿ, ಶೇಂಗಾ, ಬೆಲ್ಲ, ಜೋಳಕ್ಕೆ ಒಳ್ಳೆ ದರ ಸಿಗೋ ಸಾಧ್ಯತೆ ಇದೆಯಂತ ಗೊಂಬೆಗಳು ಭವಿಷ್ಯದಲ್ಲಿ ತಿಳಿಸಿವೆ. ಯುಗಾದಿ ಅಮಾವಾಸ್ಯೆಯಂದು ತುಪ್ಪರಿ ಹಳ್ಳದಲ್ಲಿ ಒಂದು ಆಕೃತಿ ಮಾಡಿ ಅದರ ಮೂರ್ನಾಲ್ಕು ದಿಕ್ಕಿಗೆ ರಾಜಕೀಯದ ಭವಿಷ್ಯವನ್ನ ನುಡಿಯುವ ಗೊಂಬೆಗಳು ಇಡಲಾಗತ್ತೆ. ನಾಲ್ಕು ದಿಕ್ಕಿಗೆ ಅನ್ನದ ಉಂಡೆಯಿಟ್ಟು ಎಲ್ಲ ಮಳೆಯ ಹೆಸರಿನಲ್ಲಿ ಎಲೆಗಳನ್ನ ಹಾಕಲಾಗತ್ತೆ. ಹಿಂಗಾರು ಬೆಳೆಯ ಧಾನ್ಯಗಳನ್ನ ಇಡಲಾಗತ್ತೆ. ಬಳಿಕ ಎತ್ತು ಚಕ್ಕಡಿ ಆಕೃತಿಯನ್ನ ಮಾಡಿ ಇಡಲಾಗತ್ತೆ. ಮಾರನೇ ದಿನ ಬೆಳಗ್ಗೆ ಎಲ್ಲ ಗೊಂಬೆಗಳನ್ನ ನೋಡಿದಾಗ ಯಾವುದಾದರೂ ಗೊಂಬೆಗೆ ಹಾನಿಯಾಗಿದ್ರೆ ಅದರ ಮೇಲೆ ಭವಿಷ್ಯವನ್ನ ಹೇಳಲಾಗತ್ತೆ. ಕಳೆದ ವರ್ಷ ಅಂದರೆ 2024ರ ಯುಗಾದಿ ಭವಿಷ್ಯದಲ್ಲಿ ರೈತರಿಗೆ ಸಂಕಷ್ಟ ಕಾದಿದೆಯಂತ ಭವಿಷ್ಯವಾಣಿಯನ್ನ ನುಡಿಯಲಾಗಿತ್ತು. ಅದರ ಜೊತೆಗೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ ಅನ್ನೋದನ್ನ ಭವಿಷ್ಯವಾಣಿಗಳನ್ನ ಇದೇ ಗೊಂಬೆಗಳು ನುಡಿಯಲಾಗಿತ್ತು. ಈ ಬಾರಿ ಕೂಡ ಅದೇ ಮುನ್ಸೂಚನೆಯನ್ನ ನೀಡಿದ್ದು ಸಿಎಂ siddaramaiah ನವರು ಪೂರ್ಣಾವಧಿ ಸಿಎಂ siddaramaiah ನವರೇ ಆಗ್ತಾರೆ ಅನ್ನೋದರ ಮೂಲಕ siddaramaiah ನವರ ಕುರ್ಚಿ ಸೇಫ್ ಅಂತ ಇದೇ ಬೊಂಬೆಗಳು ಭವಿಷ್ಯವನ್ನ ನುಡಿದಿವೆ. ಕಳೆದ ವರ್ಷ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಹಿಡಿಯುತ್ತಾರೆ ಅಂತ ಇದೇ ಗೊಂಬೆಗಳು ಭವಿಷ್ಯವನ್ನ ನುಡಿದಿದ್ವು. ಅದರಂತೆ ಮೋದಿ ಮತ್ತೊಮ್ಮೆ ಪ್ರಧಾನಿ ಪಟ್ಟವನ್ನ ಏರಿದ್ದು, ಇಂದಿರಾ ಗಾಂಧಿ ಹತ್ಯೆಯ ಸಮಯದಲ್ಲಿ ದೊಡ್ಡ ಗೊಂಬೆಯೇ ಹಾನಿಯಾಗಿತ್ತು. ಆವಾಗ ರಾಜಕೀಯ ಉನ್ನತ ಸ್ಥಾನದಲ್ಲಿ ಇರುವವರು ಸಾಯುತ್ತಾರೆ ಎನ್ನೋ ಭವಿಷ್ಯವನ್ನ ಇದೇ ಗೊಂಬೆಗಳು ನುಡಿದಿದ್ದವು. ಆ ವರ್ಷ ಇಂದಿರಾ ಗಾಂಧಿ ಸಾವನ್ನಪ್ಪಿದ್ರು. ಯಡಿಯೂರಪ್ಪ ಅಧಿಕಾರ ಬಿಟ್ಟು ಕೆಳಗಿಳಿದ ವರ್ಷ ಕೂಡ ರಾಜಕೀಯ ಗೊಂಬೆ ತಲೆಕೆಳಗಾಗಿತ್ತು. ಅದರಂತೆ ಆ ವರ್ಷ ಯಡಿಯೂರಪ್ಪ ತಮ್ಮ ಸ್ಥಾನದಿಂದ ಕೆಳಗಿಳಿದಿದ್ರು. ಹೀಗಾಗಿ ಈ ಗೊಂಬೆ ಭವಿಷ್ಯಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡಲಾಗಿದೆ.